Hi friends, welcome to our channel. ಇವತ್ತಿನ ರೆಸಿಪಿ ಬಂದು ಮಟನ್ kaima ಉಂಡೆ ಸಾರು ಹೇಗೆ ಮಾಡೋದು ಅಂತ ಇದ್ರಿಗೆ ಏನೇನು ಸಾಮಗ್ರಿಗಳು ಬನ್ನಿ ನೋಡೋಣ. Kaima ಹಾಫ್ ಕೆ ಜಿ, ಈರುಳ್ಳಿ ಎರಡು ತಗೊಂಡಿದ್ದೀನಿ, ಟೊಮೊಟೊ ಒಂದು, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಕಾಳುಮೆಣಸು. ಇದರಲ್ಲಿ ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು, ಮಟನ್ ಮಸಾಲೆ ಒಂದು ಸ್ಪೂನ್, ಕೊಬ್ಬರಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಹೆಂಗ್ ಮಾಡೋದು ಅಂತ ನೋಡೋಣ. ಫಸ್ಟು ಬಾಣಲಿ ಇಕ್ಬೇಕು. ಅದರಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಕಾದಾದ್ಮೇಲೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಇದು ಚಕ್ಕೆ ಲವಂಗ ಪೆಪ್ಪರು ಇದು ಸ್ವಲ್ಪ ಹಾಕಿ ಫ್ರೈ ಮಾಡಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಫ್ರೈ ಆದಮೇಲೆ ಅರಿಶಿನ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆಗಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಕೊಬ್ಬರಿ ಹಾಕೊಳ್ಳಿ ಸ್ವಲ್ಪ, ಅದು ಸ್ವಲ್ಪ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಅದು ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಮಸಾಲೆ ಎಲ್ಲ ಜಾರ್ಗೆ ಹಾಕ್ಕೊಂಡು ಇದು ಖಾರದ ಪುಡಿ, ಧನಿಯಾ ಪುಡಿ, ಮಟನ್ ಮಸಾಲೆ ಇದೆಲ್ಲ ಹಾಕ್ಕೊಳ್ಳಿ. ಇದೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ನೈಸ್ ಆಗಿರ್ಬೇಕು ಸ್ವಲ್ಪ. ಜಾರ್ಗೆ ಹಾಕ್ಕೊಂಡು ಅದು ಮಸಾಲೆ ಪಕ್ಕಕ್ಕೆ ಇಟ್ಕೊಡಿ ಇಟ್ಕೊಳ್ಳಿ. ಇವಾಗ kaima ಉಂಡೆ ಮಾಡ್ಕೊಳೋದು. ಕೈಮಾಗೆ ಬಂದು ಸ್ವಲ್ಪ ಕಾಳು ಮೆಣಸು, ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿದ್ದೀನಿ. ಇದು ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಸೈಜಲ್ಲಿ ಉಂಡೆ ಮಾಡ್ಕೋಬೇಕು. ಆಯಿತು, ಉಂಡೆ ಎಲ್ಲ ಒಗ್ಗರಣೆಗೆ ಇಕ್ಕೊಳ್ಳೋಣ ಬನ್ನಿ. ಎರಡು ಸ್ಪೂನ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಇದು ಫ್ರೈ ಆದಮೇಲೆ ಇದು ಫ್ರೈ ಆದಮೇಲೆ ಮಸಾಲೆ ರುಬ್ಬಿಕೊಂಡಿರೋ ಮಸಾಲೆ ಹಾಕೋಣ ಬನ್ನಿ. ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಅದು ಮಿಕ್ಸ್ ಮಾಡೋಣ. ನೀರು ಎರಡು ಬಟ್ಲು ನೀರು ಬೇಕು. ಅದು ನೀರು ನೀರಾಗಿದ್ದರೆ ಮತ್ತೆ kaima ಉಂಡೆ ಟ್ವೆಂಟಿ ಮಿನಿಟ್ಸ್ ಬೇಯಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕ್ಲೋಸ್ ಮಾಡೋಣ. ತುಂಬ ನೀರು ನೀರಾಗಿರ್ಬೇಕು ನೋಡಿ, ಇಷ್ಟಿರಬೇಕು, ಯಾಕಂದರೆ ಅದು ಬೇಯಬೇಕು ಮಟನ್ನು. ಇವಾಗ ಕ್ಲೋಸ್ ಮಾಡೋಣ ಒಂದು ಐದು ನಿಮಿಷ. ಆ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ kaima ಉಂಡೆ ಹಾಕೋಣ ಬನ್ನಿ. ಒಂದೊಂದೇ ಹಾಕಿ kaima ಉಂಡೆ. ಅದು ಎಲ್ಲ ಒಂದೇ ಸಲ ಹಾಕಿದ್ರೆ ಮತ್ತೆ ಉಂಡೆ ಎಲ್ಲ ಬಿಟ್ಕೊಬಿಡುತ್ತೆ. ಒಂದು ಐದು ನಿಮಿಷ ಒಂದು ಹಾಕಿ ಎರಡು ನಿಮಿಷ ನೀವು ಕಲಿಸ್ಬಾರ್ದು, ಕ್ಲೋಸ್ ಮಾಡಿ ಇಕ್ಬಿಡಿ. ಅದು ಚೆನ್ನಾಗಿ ಹಂಗೆ ಕ್ಲೋಸ್ ಮಾಡಿಬಿಟ್ರೆ ಒಂದು ಐದು ನಿಮ್ ಒಂದೆರಡು ನಿಮಿಷ ಆಮೇಲೆ ಇವಾಗ ನೋಡಿ ಆಗಿದೆ ಸ್ವಲ್ಪ. ಇವಾಗ ಇನ್ನು ಸ್ವಲ್ಪ ಇನ್ನೊಂದು ಉಂಡೆ ಹಾಕಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಬೇಕು. ಸ್ವಲ್ಪ ನೀರು ನೀರಾಗಿದೆ, ಇನ್ನು ಸ್ವಲ್ಪ ಗಟ್ಟಿ ಬರಬೇಕು. ಇನ್ನು ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ. ಇವಾಗ ನೋಡಿ ಓಪನ್ ಮಾಡಿ ನೋಡಿ ಗಟ್ಟಿಯಾಗಿದೆ ಇವಾಗ ಸ್ವಲ್ಪ. ಹ್ಞೂ ರೆಡಿ. ಮುದ್ದೆಗೆ kaima ಉಂಡೆ ಸಾರು ರೆಡಿ ಆಯಿತು. ಬನ್ನಿ ನೋಡೋಣ. ನೀವು ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಸೂಪರಾಗಿರುತ್ತೆ ನೋಡಿ kaima ಉಂಡೆ ಸಾರು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.